ಗ್ರಾಮೀಣ ಬಂದ್ ಬೆಂಬಲಿಸಿ ಸಿಐಟಿಯು ಮತ್ತು ವಿವಿಧ ಸಂಘಟನೆಗಳಿಂದ ಪ್ರತಿಭಟನೆ. ಗೌರಿಬಿದನೂರು: ಕೇಂದ್ರ ಸರ್ಕಾರದ ರೈತ ಕಾರ್ಮಿಕ ವಿರೋಧಿ ನೀತಿಗಳನ್ನು ಖಂಡಿಸಿ ಗ್ರಾಮೀಣ ಬಂದ್ ಬೆಂಬಲಿಸಿ ಸಿಐಟಿಯು ಸಂಘಟನೆ ಮತ್ತು ವಿವಿಧ ಸಂಘಟನೆಗಳಿಂದ ಪ್ರತಿಭಟನೆ ನಡೆಸಿದ್ರು. ನಗರದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಸಿಐಟಿಯು ಪ್ರಧಾನ ಕಾರ್ಯದರ್ಶಿ ಸಿದ್ದಗಂಗಪ್ಪರವರು ಮಾತನಾಡಿ, ದೇಶದಾದ್ಯಂತ ರೈತರ ಸಾಲ ಮನ್ನಾ, ರೈತರು ಕೃಷಿ ಕಾರ್ಮಿಕರಿಗೆ ಪಿಂಚಣಿ, ಕನಿಷ್ಠ ಬೆಂಬಲ ಬೆಲೆಗೆ ಕಾನೂನು ಭದ್ರತೆ ನೀಡೋದು ಸೇರಿ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಹಾಗೂ ಸ್ಥಳೀಯ ಸಮಸ್ಯೆಗಳ ಕುರಿತು ಪ್ರತಿಭಟನೆ ನಡೆಸುತ್ತಿದ್ದೇವೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೇನೆ ಅಧ್ಯಕ್ಷ ಡಾಕ್ಟರ್ ಅಧಿಮೂರ್ತಿ ರೆಡ್ಡಿ, ಮಾಹಿತಿ ಹಕ್ಕು ವೇದಿಕೆಯ ಜಿಲ್ಲಾ ಘಟಕದ ಅಧ್ಯಕ್ಷ ನರಸಿಂಹಗೌಡ ಆರ್, ವೆಂಕಟಲಕ್ಷ್ಮಮ್ಮ, ರಾಧಮ್ಮ, ಜಯಮಂಗಲ, ಸರಸ್ವತಮ್ಮ, ಲಕ್ಷ್ಮಿ, ರಾಜಮ್ಮ, ನರಸಮ್ಮ, ವರಲಕ್ಷ್ಮಿ, ಅಶ್ವತ್ಥಪ್ಪ, ಅನುಡಿ ನಾಗರಾಜ್ ಮುಂತಾದವರು ಹಾಜರಿದ್ದರು.
ಇವತ್ತು ಎಲ್ಲ ರೈತ ಸಂಘಟನೆಗಳು ಸೇರಿ ಸಂಯುಕ್ತ ಕಿಸಾನ್ ಮೋರ್ಚಾ ಅಂತ ಮಾಡ್ಕೊಂಡಿದ್ದೀವಿ. ಈ ಭಾರತ ದೇಶದಲ್ಲಿರ್ತಕ್ಕಂಥ ಆರುನೂರು ರೈತ ಸಂಘಗಳು, ಅದೇ ರೀತಿಯಲ್ಲಿ ಎಲ್ಲ ಕಾರ್ಮಿಕ ಸಂಘಟನೆಗಳು ಸೇರಿ J C T U Joint Action of Trade Unions ಅಂತ ನಾವು ಮಾಡ್ಕೊಂಡಿದ್ದೀವಿ. ಈ ಎರಡೂ ಸಂಘಟನೆಗಳು ಸೇರ್ಕೊಂಡಂಗೆ ಮತ್ತು ಕನ್ನಡ ಪರ ಸಂಘಟನೆಗಳು ಅಥವಾ ಬೇರೆ ಬೇರೆ ಎಲ್ಲ ಪ್ರಗತಿಪರವಾಗಿರ್ತಕ್ಕಂಥ ಸಂಘಟನೆಗಳು ಸೇರಿ ಇವತ್ತು ಅಖಿಲ ಭಾರತ ಮಟ್ಟದಲ್ಲಿ ಇವತ್ತು ಗ್ರಾಮೀಣ ಬಂದ್ ಅಂತಕ್ಕಂಥ ಕಾರ್ಯಕ್ರಮ ಇವತ್ತು ಕರೆ ಕೊಟ್ಟಿರ್ತಕ್ಕಂಥದ್ದು. ಸೊ ಹಂಗಾಗಿ ಇಡೀ ಭಾರತ ದೇಶದಲ್ಲಿ ಇವತ್ತು ಗ್ರಾಮೀಣ ಬಂದ್ ರೈತರು ಮತ್ತು ಕಾರ್ಮಿಕರು ಸೇರಿ ಮಾಡ್ತಾ ಇದ್ದಾರೆ. ಮತ್ತು ನಗರಗಳಲ್ಲಿ, ಪಟ್ಟಣಗಳಲ್ಲಿ ಇವತ್ತು ಸಂಪೂರ್ಣವಾಗಿ ರಸ್ತೆ ತಡೆ ಮತ್ತು ಪ್ರತಿಭಟನೆಗಳನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಕೂಡ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೂಡ ಇವತ್ತು ಆ ಪ್ರತಿಭಟನೆಯನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಆಗಿದೆ. ಹಂಗಾಗಿ ಗೌ ಗೌರಿಬಿದನೂರಲ್ಲಿ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೆಲ್ಲ ರೈತರು ಕಾರ್ಮಿಕರು ಸೇರಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿ ಪ್ರಮುಖವಾಗಿ ರೈತರು ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಮಿಕರು, ಅಂಗನವಾಡಿ, ಬಿಸಿ ಊಟ ಈ ಥರ ಎಲ್ಲ ಕಾರ್ಮಿಕರು ಸೇರಿಕೊಂಡು ಇವತ್ತು ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರ ತಂದಿರತಕ್ಕಂಥ ರೈತರ ವಿರೋಧಿಯಾಗಿರ್ತಕ್ಕಂಥ ರೈತ ಮಸೂದೆಗಳನ್ನು ವಾಪಸ್ ಪಡಿಬೇಕು. ಅದೇ ರೀತಿಯಲ್ಲಿ ಆ ಮಸೂದೆಗಳನ್ನು ವಾಪಸ್ ಪಡೆಯೋದ್ರ ಜೊತೆಯಲ್ಲೇ ಕಾರ್ಮಿಕರ ಕಾಯ್ದೆಗಳಿಗೆ ಏನು ತಿದ್ದುಪಡಿ ತಂದು ಸಂಹಿತೆಗಳು ಮಾಡಿದ್ದಾರೆ ಅದನ್ನು ಕ ಕೈ ಬಿಡಬೇಕು. ಅಂಗನವಾಡಿ, ಬಿಸಿ ಊಟ ಇವರಿಗೆಲ್ಲ ಸರ್ಕಾರದ ಅನುದಾನ ಏನು ಕಟ್ಟಾಗಿದೆ, ಕಡಿಮೆ ಮಾಡಿದ್ದಾರೆ, ಅದನ್ನು ಹೆಚ್ಚು ಮಾಡಬೇಕು. ಮತ್ತು ಕನಿಷ್ಠ ವೇತನವನ್ನು ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ರೂಪಾಯಿ ಕೊಡೋ ರೀತಿಯಲ್ಲಿ ಆಗಬೇಕು ಅಂತಕ್ಕಂಥದ್ದು ನಮ್ಮ ಡಿಮ್ಯಾಂಡು. ಮತ್ತು ಉದ್ಯೋಗದ ಭದ್ರತೆಯನ್ನು ಕೊಡಬೇಕು ಅಂತ ಹೇಳಿ ನಮ್ಮ ಡಿಮ್ಯಾಂಡು. ಅದೇ ರೀತಿಯಲ್ಲಿ ಕಾರ್ಮಿಕ ಕಾನೂನುಗಳನ್ನು, ಹಕ್ಕುಗಳನ್ನು ರಕ್ಷಣೆ ಮಾಡಬೇಕು ಅಂತೇಳಿ ಇವತ್ತು ಅಖಿಲ ಭಾರತ ಮಟ್ಟದಲ್ಲಿ ಮುಷ್ಕರಕ್ಕೆ ಕರೆ ಕೊಟ್ಟಿರೋದ್ರ ಭಾಗವಾಗಿ ಗೌರಿಬಿದನೂರಲ್ಲಿ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಮತ್ತು ಅದೇ ರೀತಿಯಲ್ಲಿ ಈ ಲೋಕಲ್ ಡಿಮ್ಯಾಂಡ್ಸು ಇದೆ, ಅದು ಸೇರಿಸ್ಕೊಂಡಂಗೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಬೆಳಗ್ಗೆಯಿಂದ ಧರಣಿ ಸತ್ಯಾಗ್ರಹ ಮಾಡಿ ತಹಸೀಲ್ದಾರ್ ಅವರ ಮುಖಾಂತರವಾಗಿ ಕೇಂದ್ರ ಸರ್ಕಾರಕ್ಕೆ ನಮ್ಮ ಡಿಮ್ಯಾಂಡನ್ನು ಕಳಿಸಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಇ ಒ ಅವ್ರ ಮುಖಾಂತರವಾಗಿ ಕಳಿಸಿದ್ದೀವಿ. ಇವೆಲ್ಲ ಹೋರಾ ಮಾಡೋದ್ರ ಜೊತೆಯಲ್ಲೇ ನಮ್ಮ ಸ್ಥಳೀಯ ಬೇಡಿಕೆಗಳನ್ನು ಕೂಡ ಈಡೇರಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ಇದೆಲ್ಲ ಆದಮೇಲೆ ಈ ಒಂದು ಧರಣಿಯನ್ನು ಮುಗಿಸಿ ನಂತರ ಗೌರಿಬಿದನೂರಿನ ನಗರದಲ್ಲಿ ಒಂದು ಮೆರವಣಿಗೆ ಮಾಡಿ ರಸ್ತೆ ತಡೆ ಚಳುವಳಿ ಮಾಡಿ ನಮ್ಮ ಹೋರಾಟವನ್ನು ಮುಗಿಸಿ ಈ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ರೈತರ ಮತ್ತು ಕಾರ್ಮಿಕರ ನ್ಯಾಯಸಮ್ಮತವಾಗಿರ್ತಕ್ಕಂಥ ಬೇಡಿಕೆಗಳನ್ನು ಈಡೇರಿಸಬೇಕು. ಇವತ್ತು ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡಿಬೇಕು, ಕಾರ್ಮಿಕ ಸಂಹಿತೆಗಳನ್ನು ಹಿಂಪಡೆದು ಕಾರ್ಮಿಕರ ಹಕ್ಕುಗಳನ್ನು ಉಳಿಸ್ಬೇಕು ಅಂತ ಹೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ನಮ್ಮ ಅಂಗನವಾಡಿಯವರು ಸಂಬಂಧಪಟ್ಟಂಗೆ ಏನು ಪೆಂಡಿಂಗ್ ಇತ್ತು ಒಂದು ಗ್ರಾಜ್ಯುಟಿ ಎಂಬುದು, ಅದು ಹೇಳಿದ್ದಾರೆ. ಬಟ್ ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಅದರಲ್ಲಿ ಇನ್ನೂ ಡಿಟೇಲ್ ಏನೇನು ಅಂತ ನನಗಿನ್ನೂ ಸಿಕ್ಕಿಲ್ಲ ಮಾಹಿತಿ. ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಐದು ಗ್ಯಾರಂಟಿಗಳೇನು ಘೋಷಣೆ ಮಾಡಿ ಕೊಟ್ಟಿದ್ದಾರೆ, ಆರನೇ ಗ್ಯಾರಂಟಿಯನ್ನು ಒಂದು ಘೋಷಣೆ ಮಾಡಿದರು. ಏನಪ್ಪ ಅಂತ ಹೇಳಿದ್ರೆ, ಅಂಗನವಾಡಿ ವರ್ಕರ್ಸ್ಗೆ ಹದಿನೈದು ಸಾವಿರ ರೂಪಾಯಿ ಕನಿಷ್ಠ ವೇತನ, ಹೆಲ್ಪರ್ಸ್ಗೆ ಹತ್ತು ಸಾವಿರ ರೂಪಾಯಿ, ಬಿಸಿ ಊಟದವ್ರಿಗೆ ಐದು ಸಾವಿರ ಆರು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದರು. ಆ ಆರನೇ ಗ್ಯಾರಂಟಿ ಏನಿದೆ ಅದನ್ನು ಈಡೇರಿಸ್ಬೇಕು ಅಂತ ಹೇಳ್ತಾ ಇದ್ದೀವಿ. ಅದು ಬಜೆಟ್ನ ಏನೇನು ತೆಗೆದಿದ್ದಾರೆ ಅಂತ ಗೊತ್ತಿಲ್ಲ. ಸರ್ಕಾರಕ್ಕೆ ಇವಾಗಲೂ ಒತ್ತಾಯ ಮಾಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಇರೋದು ಸ್ವಲ್ಪ ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆದರೆ ಈ ಅಸಂಘಟಿತ ವಲಯದಲ್ಲಿ ದುಡಿತಕ್ಕಂಥ ಕಾರ್ಮಿಕರ ಹಿತರಕ್ಷಣೆ ಮತ್ತು ಕನಿಷ್ಠ ವೇತನ, ಉದ್ಯೋಗದ ಭದ್ರತೆ ಬಗ್ಗೆ ಅವ್ರು ಗಮನ ಹರಿಸ್ಬೇಕು. ಇವತ್ತು ಆರನೇ ಗ್ಯಾರಂಟಿ ಏನು ಆಶ್ವಾಸನೆ ಕೊಟ್ಟಿದ್ದೀರಾ ಅದನ್ನು ಈಡೇರಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.